ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ ಒಂದು ಮುದ್ದೆ.
ಬೆಂಗಳೂರಲ್ಲಿ ಒಂದು ಮುದ್ದೆ, ರಾಗಿ ಮುದ್ದೆ ಬರುತ್ತೆ ನಿದ್ದೆ. ವಾವ್, ನೋಡಿ ನಮ್ಮ ಮುದ್ದೆ ಮುದ್ದೆ ಮಾಸ್ಟ್ರು. ಇವ್ರು ಯಾರು ಗೊತ್ತಾಗಿಲ್ಲ ಸರ್, ಇಂಟ್ರೊಡ್ಯೂಸ್.
ಕಂಬದ ಮ್ಯಾಲಿನ ಗೊಂಬೆ.
ಅಯ್ಯೋ, ಇವತ್ತು ನಮ್ಮ ಏರಿಯಾದಲ್ಲಿ ಕರೆಂಟ್ ಹೋಗಿದೆ. ಯಾಕೆ ಹೋಗಿದೆ, ಏನಕ್ಕೆ ಹೋಗಿದೆ, ಯಾಕೆ ಹೋಗ್ತಾ ಇದೆ ಅನ್ನೋದು ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ. ಇಲ್ಲ ಅಂದ್ರೆ ಇವತ್ತು ನಾವು ಕರೆಂಟ್ನ ಹೋಗಿದ್ದನ್ನ ಬರ್ಸ್ತೀವಿ. ಈ ಕುಮಾರ ಜೊತೆ ಮುದ್ದೆ ಬಾಯ್ ದರ್ಶನ್ ಅವರು. ನೀವು ನೋಡ್ತಾ ಇದ್ದೀರಾ TV9 Karnataka. Official ಮುದ್ದೆ ತಿರುವವರು. ನಮ್ಮೂರಲ್ಲಿ ಹಿಂಗೆ ಹೊತ್ಕೊಂಡು ಹೋಗೋದು ಲೈಟ್. ಇದರಲ್ಲಿ ಯಾರ್ದಾದ್ರು ಶ್ರೀಮಂತರ ಮದುವೆ ಇದ್ರೆ.
ಸೆಂಟರ್ ಇದು, ಓ, ಸೆಂಟರ್ ಫ್ರೆಶಾ ಮೆಂಟೋಸಾ?
ಒಂದೊಮ್ಮೆ ಹೆಂಚಿನ.
ಸೆಂಟರ್
ಸೆಂಟರ್ ಫ್ರೆಶ್ ಅಲ್ಲ ಗುರು, ಸೆಂಟರ್ ಫ್ರೆಶ್ ಅಲ್ಲ ಇದು, ಹ್ಯಾಪಿಡೆಂಟ್.
ಹ್ಯಾಪಿಡೆಂಟ್, ಹ್ಯಾಪಿಡೆಂಟ್.
ಹ್ಯಾಪಿಡೆಂಟ್.
ಕಂಬದ ಮ್ಯಾಲಿನ ಗೊಂಬೆ ತಿಪ್ಪೆ ಈ ಎಂಚಡ್ದು ಬರ್ತದು ಒಂದು.
ಹಾ.
ಬೇಡ, ಹಿಂಬಾಲಿಸಿ ನೀ ಬರಬೇಡ. ಬಕ್ಕದಾದ ಒಂದೇ ಒಂತ್ಯಾ.
ನಿನ್ನ ಸಾವು.
ಏ, ಒಂದು ಸೀರಿಯಸ್ಲಿ ಸಾಂಗ್ ಮರೆತ್ಕೊಂಡು ಹಾ ಬಲ ಇತ್ತು. ಕೇಳಬೇಡ, ಹಿಂಬಾಲಿಸಿ ನೀ ಬರಬೇಡ, ಕೈ ಚಾಚಿ ನನ್ನ ಕರಿಬೇಡ, ಎಲ್ಲ ಇದ್ದರೂ ನನ್ನ ನಲ್ಲೇ ನೀ ಸುಖವಾಗಿರು, ಅನುಕ್ಷಣವೂ ಖುಷಿಯಾಗಿರು, ಕಾಪಾಡಲಿಯ ದೇವರು. ನನ್ನ ಎದೆಯ ಗೋಡೆ ಮೇಲೆ ನಿನಗಾಗಿ ಬರೆದ ಓಲೆ, ನೀ ಬಂದು ಓದುವ ಮುನ್ನ ಬಹುದೂರ ಸಾಗಿದೆ ನನ್ನೀ ಪಯಣ. ಅತ್ತೆ, ಓಕೆನಾ?
ಹ್ಮ್.
ಬರ್ತದೆ, ಕರೆಕ್ಟ್ ಬರ್ತದ.